ನೋಡಿ, ಅವಲಕ್ಕಿಯಿಂದ ಮಾಡಿದಂಥ ಗೊತ್ತೇ ಆಗೋದಿಲ್ಲ. ಕೇವಲ ಎರಡೇ ಇಂಗ್ರೀಡಿಯೆಂಟ್ಸಿಂದ ಒಂದು ಹತ್ತು ನಿಮಿಷದಿಂದ ಮಾಡುವ ಇದು. ನೋಡಿ ಎಷ್ಟು ಕ್ರಿಸ್ಪಿ ಉಂಟಂತ ನೋಡಿ, ಎಷ್ಟು ನೋಡಿ ಸೌಂಡ್ ನೋಡಿ, ಸೌಂಡಲ್ಲಿ ಗೊತ್ತಾಗ್ತದೆ, ಅಷ್ಟೇ ಟೇಸ್ಟಿಯಾಗಿರ್ತದೆ ನೋಡಿ. ಹೊರಗೆ ಕ್ರಿಸ್ಪಿ, ಒಳಗೆ ಸಾಫ್ಟಾಗಿ ಹೀಗೆ ಬರ್ತದೆ ಗೂಡುಗೂಡಾಗಿ, ಎಷ್ಟು ಒಳ್ಳೆಯದುಂಟು. ಇದನ್ನು ಹೇಗೆ ಮಾಡೋದಂತ ಹೇಳ್ತೇನೆ ನಾನು. Hi friends, welcome back to my channel. ಇವತ್ತು ನಾನು ಅವಲಕ್ಕಿಯಿಂದ ಪಕೋಡ ಮಾಡ್ತೇನೆ. ನಾವು ಆನಿಯನ್ ಪಕೋಡ ಎಲ್ಲ ಮಾಡ್ತೇವೆ. ಈಗ ಇವತ್ತು ನಾನು ಅವಲಕ್ಕಿಯದ್ದು ಪಕೋಡ ಮಾಡ್ತೇನೆ. ಇದು ಮಾತ್ರ ತುಂಬ ಈವ್ನಿಂಗ್ ಸ್ನ್ಯಾಕ್ಸ್, ಮಾರ್ನಿಂಗ್ ಸಹ ಬ್ರೇಕ್ಫಾಸ್ಟಿಗೆ ಸಹ ಒಳ್ಳೆಯದಾಗ್ತದೆ. ನೀವು ಮಕ್ಕಳಲ್ಲಿ ಈಗ ಮಳೆಗಾಲ ಅಲ್ಲ, ಪುನಃ ಮಳೆಗಾಲಕ್ಕೆ ಒಳ್ಳೆಯದಾಗ್ತದೆ ಇದನ್ನು ತಿನ್ನಲಿಕ್ಕೆ. ಒಳ್ಳೆ ಕರುಕುರು ಕರುಕುರು ಥರ ಆಗ್ತದೆ. ಹೀಗೆ ಇದನ್ನು ಹೇಗೆ ಮಾಡೋದಂತ ಹೇಳ್ತೇನೆ. ನಾನು ಒಂದು ಕಪ್ ಅವಲಕ್ಕಿ ತಗೊಂಡಿದ್ದೇನೆ. ಈಗ ಇದನ್ನೆಂತ ಮಾಡ್ತೇನೆ ಅಂತ ಹೇಳ್ತೇನೆ. ಈಗ ಇದನ್ನು ನಾನು ಎರಡು ಸಲ ಒಂದು ಕ್ಲೀನ್ ಮಾಡ್ತೇನೆ ಅವಲಕ್ಕಿಯನ್ನು. ಅವಲಕ್ಕಿಯನ್ನು ಕ್ಲೀನ್ ಮಾಡಿಯೇ ಹಾಕಿ, ಇಲ್ಲದ್ರೆ ಅದರಲ್ಲಿ ಧೂಳೆಲ್ಲ ಇರ್ತದಲ್ಲ, ಅದಕ್ಕೆ ಒಂದೆರಡು ಸಲ ವಾಶ್ ಮಾಡಿ ಇದನ್ನು ಸ್ಟ್ರೈನ್ ಮಾಡುವ ನಾವು. ಈಗ ಇದನ್ನು ಸ್ಟ್ರೈನ್ ಮಾಡುವ. ಇದರದ್ದೆಲ್ಲ ನೀರಿನ ಪಸೆ ಇರ್ತದಲ್ಲ, ಅದೆಲ್ಲ ಹೋಗಲಿ. ಆವಾಗ ತನಕ ನಾವು ಈಗ ಅದಕ್ಕೆ ಈಗ ಅದು ಸ್ಟ್ರೈನ್ ಆಗುವ ತನಕ ನಾವು ಇದನ್ನು ಕಟ್ ಮಾಡುವ. ನಾನು ಎರಡು ಆನಿಯನ್ ತಗೊಂಡಿದ್ದೇನೆ. ಇದನ್ನೀಗ ಒಳ್ಳೇದು ಮಾಡಿ ಸ್ಲೈಸ್ ಮಾಡಿ ಕಟ್ ಮಾಡ್ತೇನೆ. ಸಣ್ಣ ಸಣ್ಣ ಸ್ಲೈಸ್ ಮಾಡಿ ಕಟ್ ಮಾಡಿ. ಈ ಥರ ಇರಬೇಕು ಕಟ್ ಮಾಡಿದ್ದು, ಹೀಗೆ ಪುಡಿ ಪುಡಿ ಆಗಬೇಕು ಹೀಗೆ ಕಟ್ ಮಾಡಿ ಹಾಕುವಾಗ. ಈಗ ನಾನು ಇದಕ್ಕೆ ಉಂಟಲ್ಲ ಎರಡು ಆನಿಯನ್ ತಗೊಂಡಿದ್ದೇನೆ. ನೀವು ಜನ ತುಂಬ ಜಾಸ್ತಿ ಇದ್ದರೆ ಉಂಟಲ್ಲ ಮೂರು ಆನಿಯನ್ ತಗೊಳ್ಬೋದು. ನನಗೆ ನಮಗೆ ಸ್ವಲ್ಪ ಅಲ್ಲ, ಅದಕ್ಕೆ ನಾನು ಎರಡು ಆನಿಯನ್ ತಗೊಂಡಿದ್ದೇನೆ. ಈಗ ಎರಡು ಆನಿಯನ್ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಎರಡು ಚಿಲ್ಲಿ ತಗೊಂಡಿದ್ದೇನೆ. ನೀವು ಸ್ವಲ್ಪ ಜಾಸ್ತಿ ಬೇಕಾದರೆ ಜಾಸ್ತಿ ತಗೊಳ್ಬೋದು ಚಿಲ್ಲಿ, ಖಾರ ಬೇಕಾದರೆ. ಸ್ವಲ್ಪ ಕರಿಬೇವು ತಗೊಂಡಿದ್ದೇನೆ. ಈಗ ಇದನ್ನೆಲ್ಲ ಒಂದು ಒಂದೇ ಪಾತ್ರೆಗೆ ಹಾಕಿದ್ದೇನೆ. ಈಗ ಇದಕ್ಕೆ ನಾನು ಉಂಟಲ್ಲ ಎರಡು ಸ್ಪೂನು ಕಡಲೆ ಹಿಟ್ಟು ತಗೊಳ್ತೇನೆ. ಎರಡು ಸ್ಪೂನ್ ಕಡಲೆ ಹಿಟ್ಟು ಮತ್ತು ಎರಡು ಸ್ಪೂನು ರೈಸ್ ಫ್ಲೋರ್, ಅಕ್ಕಿ ಹಿಟ್ಟು ಹೇಳ್ತಾರಲ್ಲ ಅದು ರೈಸ್ ಫ್ಲೋರ್ ತಗೊಳ್ತೇನೆ ಎರಡು ಸ್ಪೂನು, ಎರಡು ಸ್ಪೂನು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಇದಕ್ಕೆ ಇದೆಲ್ಲ ಸೋಡಾ ಪುಡಿ ಅದೆಲ್ಲ ಎಂತ ಸಹ ಹಾಕುವುದಿಲ್ಲ. ಎಷ್ಟು ಒಳ್ಳೆಯದಾಗ್ತದೆ ನೋಡಿ, ಕ್ರಿಸ್ಪಿಯಾಗಿ ಬರ್ತದೆ. ಮತ್ತು ನಾವು ನೆನೆಸಿಟ್ಟ ಅವಲಕ್ಕಿ, ಈಗ ಇದು ಡ್ರೈ ಆಯಿತು ನೋಡಿ, ಇದೆಲ್ಲ ಹಾಕ್ತೇನೆ ನಾನು. ಈಗ ಒಳ್ಳೇದು ಮಾಡಿ ನೀರೆಲ್ಲ ಎಂತ ಸಹ ಹಾಕೋದು ಬೇಡ, ಒಮ್ಮೆ ಹೀಗೆ ಒಳ್ಳೇದು ಮಾಡಿ ಮಿಕ್ಸ್ ಮಾಡುವ.
ಬೇಕಾದರೆ ಒಂದೊಂದು ಸ್ಪೂನ್ ನೀರು ಹಾಕ್ಬೋದು. ನೋಡುವ ನಾವು ಮೊದಲಿಗೆ ಹೇಗೆ ಮಿಕ್ಸ್ ಮಾಡುವ. ಈಗ ಒಂದೊಂದೇ ಸ್ಪೂನು ಒಂದೊಂದೇ ಸ್ಪೂನ್, ಜಾಸ್ತಿ ಹಾಕಲಿಕ್ಕೆ ಬೇಡಿ, ಹೋಗಿ ಹೋಗಬೇಡಿ. ಒಂದೊಂದೇ ಸ್ಪೂನ್ ಹಾಕಿ ಮಿಕ್ಸ್ ಮಾಡುವ, ನಿಮಗೆ ಗೊತ್ತಾಗ್ತದೆ ಇದು. ಬೋಂಡ ನಾವೆಲ್ಲ ಹೇಗೆ ಬಿಡ್ತೇವೆ ಹಾಗೇನೆ ಇದು ಮಿಕ್ಸ್ ಆದರೆ ಆಯಿತು. ಸ್ವಲ್ಪ ನೀರು ಹಾಕ್ತೇನೆ, ನೀರು ಬೇಕು, ಸ್ವಲ್ಪ ಬೇಕು, ಜಾಸ್ತಿ ಬೇಡ. ಒಂದೊಂದೇ ಸ್ಪೂನ್ ಅಂದರೆ ಒಂದು ಮೂರು ಸ್ಪೂನ್ ನೀರಾಗುವಷ್ಟು ಹಾಕಿದೆ ನಾನು ಅಷ್ಟೇ, ಜಾಸ್ತಿ ಹಾಕಲಿಲ್ಲ. ನಮಗೆ ಈ ಥರ ಒಂದು ಡೋ ಬಂದರೆ ಸಾಕು. ಮತ್ತು ಇದನ್ನು ಸಣ್ಣ ಸಣ್ಣ ರೌಂಡ್ ರೌಂಡ್ ಬಾಲ್ ಶೇಪ್ ಥರ ಮಾಡುವ. ನೋಡಿ, ಇದೀಗ ಪರ್ಫೆಕ್ಟ್ ಆಯಿತು. ಉಪ್ಪೆಲ್ಲ ಕರೆಕ್ಟ್ ಚೆಕ್ ಮಾಡಿಕೊಳ್ಳಿ. ನೋಡಿ, ಹೀಗೆ ಬಂದರೆ ಆಯಿತು. ಹೀಗೆ ಬಂದರೆ ಈಗ ಇದನ್ನೆಂತ ಮಾಡೋದು ಅಂತ ಹೇಳ್ತೇನೆ. ಈಗ ನೋಡಿ, ಇದನ್ನು ನಾನು ಸಣ್ಣ ಸಣ್ಣ ಬಾಲ್ ಥರ ಮಾಡ್ತೇನೆ. ಸಣ್ಣ ಸಣ್ಣ ಬಾಲು, ತುಂಬ ದೊಡ್ಡದು ಬೇಡ. ಯಾಕೆ ಗೊತ್ತುಂಟ, ಅದು ಒಳಗಡೆ ಬೇಯುವುದಿಲ್ಲ, ಹೊರಗಡೆ ಕ್ರಿಸ್ಪಿ ಬರ್ತದೆ. ಅದಕ್ಕೆ ಸ್ವಲ್ಪ ಸಣ್ಣ ಸಣ್ಣ ಬಾಲ್ ಥರ ಹೀಗೆ ಮಾಡಿ ಸಣ್ಣ ಸಣ್ಣದು ಇದು ಬಿಟ್ಟರೆ ಆಯಿತು. ಈಗ ನಾವು ಎಣ್ಣೆಗೆ ಸಣ್ಣ ಸಣ್ಣದೇ ಮಾಡ್ಕೊಳ್ಳಿ, ತಿನ್ನಲಿಕ್ಕೆ ಸಹ ಒಳ್ಳೆಯದಾಗ್ತದೆ ಕ್ರಿಸ್ಪಿಯಾಗಿ. ಈಗೆಲ್ಲ ಆದಮೇಲೆ ಸಿಗ್ತೇನೆ, ಇದೆಲ್ಲ ಬಾಲ್ಸ್ ಮಾಡಿಡ್ತೇನೆ. ಈಗ ನೋಡಿ, ಹೀಗೆ ನಾನು ರೌಂಡ್ ರೌಂಡಾಗಿ ಹೀಗೆ ಒಂದು ಮಾಡಿದ್ದೇನೆ. ಹೇಗೆ ಸಹ ಶೇಪಲ್ಲಿ ನೀವು ಮಾಡ್ಬೋದು. ಈಗ ಉಂಟಲ್ಲ, ಎಣ್ಣೆಗೆ ಎಣ್ಣೆ ಸಹ ಬಿಸಿಗಿಟ್ಟಿದ್ದೇನೆ. ಈಗ ಒಂದೊಂದನ್ನೇ ಹಾಕ್ತೇನೆ ನೋಡಿ. ಎಷ್ಟು ಹಿಡಿತದೆ ಅಷ್ಟೇ ಹಾಕಿ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಈಗ ಒಮ್ಮೆಲೆ ಕೈ ಹಾಕಲಿಕ್ಕೆ ಹೋಗಬೇಡಿ, ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ, ಮತ್ತೆ ಇದು ಮಾಡುವ, ತಿರುಗಿಸಿ ಹಾಕುವ ಅದನ್ನು. ನೋಡಿ ಎಷ್ಟು ಒಳ್ಳೆಯದು ಕ್ರಿಸ್ಪಿಯಾಗಿ ಬರ್ತದೆ ನೋಡಿ. ಹೀಗೆ ಕಟ್ ಇದು ಮಾಡಿದರೆ ಆಯಿತು, ತಿರುಗಿಸ್ತಾ ಇರಬೇಕು. ಒಳ್ಳೆ ಬೇಯಬೇಕು ಮಾತ್ರ, ನಮಗೆ ಗೊತ್ತಾಗ್ತದೆ ಕ್ರಿಸ್ಪಿನೆಸ್ ಬರುವಾಗ ಗೊತ್ತಾಗ್ತದೆ. ನೋಡಿ ಈಗ ಇದಾಯಿತು. ಈಗ ತೆಗೆಯುವ ಇದನ್ನು. ಇಷ್ಟು ಬ್ರೌನ್ ಬಂದರೆ ಆಯಿತು, ಗೋಲ್ಡನ್ ಬ್ರೌನು. ಈಗ ಇದಾಯಿತು, ತೆಗೆಯುವ. ಎಷ್ಟು ಕ್ರಿಸ್ಪಿ ಬರ್ತದೆ ನೋಡಿ, ಸೌಂಡಲ್ಲಿ ನಿಮಗೆ ಗೊತ್ತಾಗ್ತದೆ. ಅಷ್ಟೇ ತಿನ್ನುವಾಗ ಟೇಸ್ಟಿಯಾಗಿ ಬರ್ತದೆ. ನೀವು ಸಹ ಮಕ್ಕಳಿಗೆಲ್ಲ ಈವ್ನಿಂಗ್ ಸ್ಕೂಲಲ್ಲಿ ಬರುವಾಗ, ಇಲ್ಲದ್ರೆ ಬೆಳಿಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅದೆಲ್ಲ ಮಾಡಿ ಹೀಗೇನೆ. ಯಾವುದು ಶೇಪ್ ಬಂದರೂ ಸಹ ಚಿಂತಿಲ್ಲ, ನಮಗೆ ಟೇಸ್ಟ್ ಮಾತ್ರ ಒಳ್ಳೆದಿರಬೇಕು ಅಷ್ಟೇ. ತಿಂಡಿಯಲ್ಲಿ ತುಂಬ ರೌಂಡೇ ಬೇಕಂತಿಲ್ಲ, ಯಾವ ಶೇಪ್ ಸಹ ಬೇಕಾದರೂ ಮಾಡ್ಬೋದು.
ನೋಡಿ, ಎಲ್ಲಿ ಸಹ ಆನಿಯನ್ ಬಿಟ್ಕೊಳ್ಳೋದಿಲ್ಲ ನೋಡಿ, ಎಷ್ಟು ಕ್ಲೀನ್ ಆಗ್ತದೆ ನೋಡಿ. ಚೂರಾದರೂ ಬಿಟ್ಕೊಳ್ತದೆ ನೋಡಿ, ಎಂತ ಸಹ ಬಿಟ್ಕೊಳ್ಳೋದಿಲ್ಲ, ಅಷ್ಟೇ ಕ್ರಿಸ್ಪಿ ಆಗ್ತದೆ ನೋಡಿ. ತಿನ್ನಲಿಕ್ಕೆ ಸಹ ಅಷ್ಟೇ ಟೇಸ್ಟಿಯಾಗಿರ್ತದೆ. ಸ್ವಲ್ಪನೇ ಆಗ್ತದೆ ಎರಡು ಆನಿಯನ್ ಮತ್ತು ಅಷ್ಟು ಅವಲಕ್ಕಿ ಹಾಕಿದ್ರಲ್ಲಿ. ನಿಮಗೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತಗೊಳ್ಕೊಳ್ಳಿ, ತೆಗೆದು ತೆಗೆದುಕೊಳ್ಳಿ ನೀವು ಜಾಸ್ತಿ. ನಮಗೆ ಸಾಕು, ನಾವು ಮೂವರೇ ಇರುವುದಲ್ಲ, ಹಾಗಾಗಿ ಸಾಕಾಗ್ತದೆ. ಇವತ್ತು ಮಗಳಿಗೆ ಸ್ಯಾಟರ್ಡಲ್ಲಿ ಸ್ಕೂಲಿಗೆ ರಜೆ, ಅದಕ್ಕೆ ಹೀಗೆ ಮಾಡಿದ್ದು. ಈಗೆಲ್ಲ ಆದಮೇಲೆ ಸಿಗ್ತೇನೆ, ಇನ್ನು ಒಂದೇ ಬ್ಯಾಚ್ ಆಯಿತು ನೋಡಿ. ಇಷ್ಟೇ ಆದದ್ದು ಅಷ್ಟು. ನೀವು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತಗೊಳ್ಳಿ, ಇದು ಆಚೆ ಈಚೆ ಹೋಗಿ ತಿನ್ನುವಾಗ ಎಲ್ಲ ಖಾಲಿ ಆಗ್ಬೋದು, ಅಷ್ಟು ಕ್ರಿಸ್ಪಿಯಾಗಿ ಒಳ್ಳೆಯದಾಗ್ತದೆ. ನಮಗೆ ಸಾಕು ಮೂರು ಮಂದಿಗೆ. ನೀವು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತಗೊಂಡು ಮಾಡಿ. ಈಗ ನಾನುಂಟಲ್ಲ ಬಿಸಿ ಬಿಸಿ ಕಾಫಿಯೊಂದಿಗೆ ಸರ್ವ್ ಮಾಡ್ತಿದ್ದೇನೆ. ತಿನ್ನುವಾಗ ನೆಕ್ಸ್ಟ್ ಲೆವೆಲ್ ಹೇಳ್ತಾರಲ್ಲ, ಆ ಥರ ಆಗ್ತದೆ, ಅಷ್ಟು ಒಳ್ಳೆಯದಾಗ್ತದೆ ನೋಡಿ. ಕ್ರಿಸ್ಪಿ ಸಹ ಉಂಟು ಅಷ್ಟೇ, ಒಳಗೆ ನೋಡಿ ಎಷ್ಟು ಸಾಫ್ಟ್ ಉಂಟು ನೋಡಿ. ನಿಮಗೆ ಕಟ್ ಮಾಡುವಾಗ ಗೊತ್ತಾಗ್ತದೆ, ಅಷ್ಟೇ ಒಳ್ಳೆಯದಾಗ್ತದೆ. ಟೇಸ್ಟ್ ಹೇಗೆ ಆಗಿದೆ ಅಂತಲೇ ಹೇಳ್ತೇನೆ. ಸೂಪರ್ ಅಂದರೆ ಸೂಪರು. ನೀವು ಒಮ್ಮೆ ಟ್ರೈ ಮಾಡಿ ಅವಲಕ್ಕಿ ಹಾಕಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು subscribe ಮಾಡಿ ವಿಡಿಯೋ ನೋಡಿ. ಈ ವೆದರಿಗೆಲ್ಲ ತುಂಬಾ ಒಳ್ಳೆಯದು. ಇನ್ನು ಮಳೆಗಾಲ ಯಾವಾಗ ನಿಲ್ತದಂತ ಗೊತ್ತಾಗೋದಿಲ್ಲ, ಮಳೆ ಬರ್ತಾನೇ ಉಂಟು. ಮಳೆಗೆ ಸಹ ನೆನಪು ಹೋಗಿದೆನಾ ಮಳೆಗಾಲ ಹೋಗಿದೆ ಅಂತ. ಹಾಗೆ ಮಳೆಗಾಲಕ್ಕೆಲ್ಲ ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು.